ಆತ್ಮೀಯರೇ, ಇದೇ ನಾಡಿದ್ದು ಶನಿವಾರ ಮೈಸೂರಿನ ತಿಲಕ್ ನಗರದ ಈದ್ಗಾ ಮೈದಾನದಲ್ಲಿ ಶನಿವಾರ 3 ಗಂಟೆಗೆ ಕೇಂದ್ರ ಒಕ್ಕೂಟ ಸರ್ಕಾರ ತರಲು ಹೊರಟುವ ವಕ್ಫ್ ಕಾಯ್ದೆಯ ವಿರುದ್ಧ ಒಂದು ದೊಡ್ಡ ಪ್ರತಿಭಟನಾ ಸಮಾವೇಶ ಇಲ್ಲಿ ನಡೀತಾ ಇದೆ. ಇವತ್ತು ಈ ಸ್ಥಳ ಪರಿಶೀಲನೆಗಾಗಿ ನಾವೆಲ್ಲ ನಾಯಕರು ಬಂದಿದ್ದೇವೆ. ನೀವು ನೋಡ್ತಾ ಇದ್ದೀರಿ, ತಯಾರಿ ನಡೀತಾ ಇದೆ. ಪೂರಾ ಈ ಒಂದು ಮೈದಾನದಲ್ಲಿ ಆ ಕಾರ್ಯಕ್ರಮ ನಡೀಲಿಕ್ಕಿದೆ. ಸುಮಾರು 1 ಲಕ್ಷದಷ್ಟು ಜನ ಸೇರುವ ನಿರೀಕ್ಷೆ ಇದೆ. ಈ ಕಾರ್ಯಕ್ರಮ ಯಾಕಂದರೆ ಈ ಒಂದು ಆ್ಯಕ್ಟ್ ಏನಿದೆ, ಕಾನೂನು ಏನಿದೆ, ಸಂವಿಧಾನ ವಿರೋಧವಾದದ್ದು. Article 14, Article 15, Article 25, Article 26 ಏನು ಇದೆ ಸಂವಿಧಾನದ ಕಲಂಗಳು, ಇದರ ವಿರುದ್ಧವಾಗಿರುವಂಥದ್ದು. ಹಾಗಾಗಿ ದೇಶಾದ್ಯಂತ ಪ್ರತಿಭಟನೆ ನಡೀತದೆ. All India Muslim personal ಬೋರ್ಡ್ನ ನೇತೃತ್ವದಲ್ಲಿ ನಾವು ಈ ಒಂದು ಪ್ರತಿಭಟನೆ ಇಲ್ಲಿನ ಉಲಮಾ ಸಮುದಾಯ, ಇಲ್ಲಿನ ಎಲ್ಲ ರಾಜಕೀಯ ಪಕ್ಷಗಳು ಸೇರಿ ಈ ಕಾರ್ಯಕ್ರಮ ಮಾಡ್ತಾ ಇರುವಂಥದ್ದು.